ಧಾರವಾಡ ಜಿಲ್ಲೆಯಲ್ಲಿ ಮಳೆರಾಯನ ಆರ್ಭಟ ಜೋರಾಗಿದೆ. ಸೇತುವೆ ಕೊಚ್ಚಿ ಹೋಗಿ ಜನರಿಗೆ ಕಷ್ಟ ಉಂಟಾಗಿದೆ. ನವಲಗುಂದ ಹಾಗೆಯೇ ನರಗುಂದ ನಡುವಿನ ಸೇತುವೆ ಇದು. ತಡಹಾಳ ಬಳಿ ಬೆಣ್ಣಿ ಹಳ್ಳಕ್ಕೆ ನಿರ್ಮಿಸಲಾಗಿದ್ದಂಥ ಸೇತುವೆ ಕೊಚ್ಚಿ ಹೋಗಿದೆ. ದುರಸ್ತಿ ಮಾಡಿಸದೇ ಇದ್ದಿದ್ದೇ ಇದಕ್ಕೆಲ್ಲ ಕಾರಣ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಕೊಚ್ಚಿ ಹೋಗಿದೆ ಸೇತುವೆ. ಕೊಚ್ಚಿ ಹೋದ ಸೇತುವೆಯಿಂದ ಜನರಿಗೆ ಸಂಕಷ್ಟ ಉಂಟಾಗಿದೆ. ನವಲಗುಂದ ನರಗುಂದಗಳ ನಡುವಿನ ಸೇತುವೆ ಇದು. ತಡಹಾಳ ಬಳಿ ಬೆಣ್ಣಿ ಹಳ್ಳಕ್ಕೆ ನಿರ್ಮಿಸಲಾಗಿದ್ದಂಥ ಸೇತುವೆ ಕೊಚ್ಕೊಂಡು ಹೋಗಿದೆ. ಹಾಗೆಯೇ ದುರಸ್ತಿ ಮಾಡಿಸಿದ್ದೇವೆ ಅಂತ ಅಧಿಕಾರಿಗಳು ಹೇಳಿದರು. ಸಂತೋಷ್ ಲಾಡ್ ಮುಂದೆ ಅಧಿಕಾರಿಗಳು ಈ ರೀತಿಯಾಗಿ ಹೇಳ್ಕೊಂಡಿದ್ರು. ಸೇತುವೆ ತುದಿಯಿಂದ ಕಷ್ಟಪಟ್ಟು ಜನ ಸಾಗುವಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ನವಲಗುಂದ ತಾಲೂಕಿನ ಗ್ರಾಮ ನವಲಗುಂದ ಹಾಗೆಯೇ ನರಗುಂದ ಪಟ್ಟಣ, ಈ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವಂಥ ಸೇತುವೆ ಕೊಚ್ಕೊಂಡು ಹೋಗಿದೆ. ಮಳೆ ಬಂದರೆ ಎಷ್ಟೆಲ್ಲ ಸಂಕಷ್ಟ ಆಗುತ್ತೆ ಕೆಲವೊಂದಿಷ್ಟು ಭಾಗದಲ್ಲಿ ಗಮನಿಸಬೇಕಾದಂಥ ವಿಚಾರ ಗಮನಿಸ್ತಾ ಇರ್ಬೋದು ನೀವು ಕೂಡ. ಈ ಕುಸಿದು ಹೋದಂಥ ಸೇತುವೆ, ಕೊಚ್ಕೊಂಡು ಹೋದಂಥ ಸೇತುವೆ ಮೇಲೆ ಜನ ಪ್ರಯಾಣ ಮಾಡಬೇಕು ಅಂತ ಹೇಳಿದ್ರೆ ಹೆಂಗೆ ಸಾಧ್ಯ ಅಂತೇಳಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡಬೇಕಾದಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ? ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾದರೂ ಕೂಡ ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಸಾರ್ವಜನಿಕರು ಕೂಡ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಸಚಿವರ ಮುಂದೆ ಅಧಿಕಾರಿಗಳು ಹೇಳ್ತಾರೆ, ಇದೆಲ್ಲವೂ ಕೂಡ ಸರಿಯಾಗಿದೆ, ನಾವು ದುರಸ್ತಿ ಕಾಮಗಾರಿಯನ್ನ ಮಾಡಿದ್ದೀವಿ ಅಂತೇಳಿ. ದುರಸ್ತಿ ಕಾಮಗಾರಿ ಮಾಡೋದು ಈ ರೀತಿನಾ? ಒಂದು ಮಳೆಗೆ ಹಿಂಗೆ ಕೊಚ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರೆ?
ನೋಡ್ರಿ, ಇದು ಬೆಣ್ಣಿಹಳ್ಳ ಪದೇ ಪದೇ ಬಂದು ಈ ರೋಡ್ ಕೊಚ್ಕೊಂಡು ಹೋಗ್ತಾ ಇದೆ. ನರಗುಂದ ಮತ್ತು ಗದಗ ಮಾರ್ಗ ಮಧ್ಯ ಈ ಒಂದು ಬ್ರಿಡ್ಜ್ ಇರೋದ್ರಿಂದ ನಮಗೆ ಮಾರ್ಕೆಟಿಗೆ ಹೋಗೋಕೆ ಮತ್ತು ಯಾವುದೇ ಥರದಂಥ ಸ್ಕೂಲ್ ಹುಡುಗ್ರಿಗೆ ಇರ್ಬೋದು ಭಾಳ ತೊಂದರೆ ಆಗ್ತಾಯಿದೆ. ಅದಕ್ಕೆ ಪದೇ ಪದೇ ಹಿಂಗೆ ಆಗದಂಗೆ ಮತ್ತು ದುರಸ್ತಿ ಶೀಘ್ರ ಮಾಡ್ಬೇಕಂತೇಳಿ ಈ ಮೂಲಕ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಈಗ ಈ ಒಂದು ಬ್ರಿಡ್ಜ್ ಕುಸಿದು ನೋಡಿದರೆ ಈ ಒಂದು ಜನರಿಗೆ ಭಾಳ ಅಸ್ತವ್ಯಸ್ತ ಆಗೈತಿ. ಭಾಳ ಜೀವವನ್ನು ಕೈಯಲ್ಲಿ ಹಿಡ್ಕೊಂಡು ಅಡ್ಡಾಡೋ ಪರಿಸ್ಥಿತಿ ಬಂದೈತಿ. ಹೀಗಾಗಿ ಇದನ್ನ ತುರ್ತು ಬೇಗನೆ ಒಂದು ದುರಸ್ತಿಯ ಕಾರ್ಯಕ್ರಮ ಪ್ರಾರಂಭ ಮಾಡ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾರೆ. ಹಿರೈ ಸ್ವಾಮಿಗಳು ಅಂತೇಳ್ರಿ. ನೋಡ್ರಿ, ಇದು ಬೆಣ್ಣಿಹಳ್ಳ.
ನವಲಗುಂದ ತಾಲೂಕಿನ ಗ್ರಾಮ ನವಲಗುಂದ ಹಾಗೇನೆ ನರಗುಂದ ಪಟ್ಟಣಗಳ ನಡುವೆ ಸಂಪರ್ಕ ಕಲ್ಪಿಸುವಂತ ಸೇತುವೆ ಇದು. ಅಲ್ಲಿನ ಪರಿಸ್ಥಿತಿ ಹೇಗಿದೆ ಸದ್ಯ, ಜನ ಯಾವ ರೀತಿಯಾಗಿ ಪರದಾಡ್ತಾ ಇದ್ದಾರೆ, ಈ ಬಗ್ಗೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಕಳೆದ 2 ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವಂತಹ ಭಾರಿ ಮಳೆಯಿಂದ ಕೂಡ ಇದೀಗ ಬೆಣ್ಣೆಹಳ್ಳದಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಿರುವಂತದ್ದು. ನಾವೀಗ ಸದ್ಯ ತಡಹಾಳ ಗ್ರಾಮದಲ್ಲಿರುವಂತಹ ಒಂದು ಸೇತುವೆ ಮೇಲ್ಭಾಗದಲ್ಲಿ ಇರುವಂತದ್ದು. ಏನು ನವಲಗುಂದ ತಾಲೂಕಿನ ತಡಹಾಳ ಗ್ರಾಮದ ಏನು ಬೆಣ್ಣೆಹಳ್ಳದ ನೀರಿನಿಂದ ಕೂಡ ಇದೀಗ ಸೇತುವೆ ಸಂಪೂರ್ಣ ಕೂಡ ಕೊಚ್ಚಿ ಹೋಗಿರುವಂತದ್ದು. ಕಳೆದ ಒಂದು ತಿಂಗಳ ಹಿಂದೆ ಕೂಡ ಮಾಡಿರ್ತಕ್ಕಂಥ ಈ ಒಂದು ಕಾಮಗಾರಿ ಇದೀಗ ಮತ್ತೆ 2 ದಿನಗಳಿಂದ ಸುರಿದಂತ ಭಾರಿ ಮಳೆಗೆ ಇದೀಗ ಸಂಪೂರ್ಣವಾಗಿ ಸೇತುವೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿರುವಂತಹ ಹಿನ್ನೆಲೆಯಲ್ಲಿ ಕೂಡ ಇದೀಗ ನವಲಗುಂದ, ನರಗುಂದ ಮತ್ತು ಕೆಲ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತ ರಸ್ತೆ ಇದಾಗಿರ್ತಕ್ಕಂಥ ಕೂಡ ಜಮೀನುಗಳಿಗೆ ಹೋಗೋದಕ್ಕೆ, ಶಾಲಾ ಕಾಲೇಜುಗಳಿಗೆ ಹೋಗೋದಕ್ಕೆ ಇದೀಗ ಜನರು ಕೂಡ ಇಲ್ಲಿ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಏನು ಈಗಾಗಲೇ ಕೂಡ ಜಮೀನುಗಳಿಗೆ ಹೋಗಲಿಕ್ಕೆ ಸಹ ರೈತರು ಅಲ್ಪ ಸ್ವಲ್ಪ ಜಾಗದ ಉಳಿದಂತ ಜಾಗದಲ್ಲಿ ಕೂಡ ದಾಟಿ ಹೋಗ್ತಿರುವಂತಹ ಹಿನ್ನೆಲೆಯಲ್ಲಿ ಕೂಡ ಇಲ್ಲಿನ ಜನರಿಗೆ ಸಾಕಷ್ಟು ರೀತಿ ಸಮಸ್ಯೆ ಈ ಸೇತುವೆ ಕುಸಿತದಿಂದ ಆಗಿರುವಂತಹ ಹಿನ್ನೆಲೆಯಲ್ಲಿ ಕೂಡ ಈಗ ನಾವು ಸದ್ಯ ತಡಾಳ ಗ್ರಾಮದ ಗ್ರಾಮಸ್ಥರನ್ನ ಮಾತನಾಡಿಸುವಂತ ಒಂದು ಪ್ರಯತ್ನ ಮಾಡೋಣ. ಸರ್, ಈಗ ಎಷ್ಟು ದಿನದಿಂದ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ನಮಗೆ?
ಪ್ರತಿ ಸಲ ಹಳ್ಳ ಬಂದು ಸರ್ತಿ ಒಮ್ಮೆ, ಮಳೆ ಆ ಸರ್ತಿ ಒಮ್ಮೆ ಈ ಥರ ಸಮಸ್ಯೆ ಆಗ್ತದೆ ರೀ. ಆದ್ರೆ ಇದೇ ವರ್ಷ 3 ಸಲ ಆಯ್ತು ರೀ. ಇದು ಮೂರನೇ ಸಲ ಇದೆ. ಮೊಹರಂ ಹಾಕ್ಸ್ತಾರ, ಹೋಗಿ ಬರ್ತಾರೆ ರೀ ಅವ್ರ ಕಡೆ. ಮತ್ತು ಮಾಡಿಸೋದು ಅವರು ಏಟಂತ ಮಾಡಿಸ್ಬೇಕು ರೀ. ಮತ್ತು ಇದು ಸರ ಪ್ರತಿ ಸಲ ಮೂರು ಹಳ್ಳದ ನೀರು ಕೂಡಿ ಇಲ್ಲೇ ಬರ್ತೈತೆ ರೀ. ಮೂಲ ಹಳ್ಳ ಎಲ್ಲ ಪಿಜ್ಜಲ್ಲಿ ಬೆಳೆದು ಎಲ್ಲ ಅದು ಹುಗ್ತಿ ಆಗಿಬಿಟ್ಟೈತೆ ರೀ. ಹೆಚ್ಚಾದಂಥ ನೀರು ಇಲ್ಲೇ ಬರ್ತೈತೆ ರೀ. ಮತ್ತು ನಮ್ಗೆ ಆ ಕಡೆ ಜಮೀನಿಗೆ ಹೋಗ್ಲಿಕ್ಕೆ ದೊಡ್ಡ ಸಮಸ್ಯೆ ಆಗತ್ತದ. ಮತ್ತು ಮಾರ್ಕೆಟಿಂಗ್, ಸ್ಕೂಲ್ ಬಸ್ಸಿಗೆ, ಕುಡಿ ನೀರಿಗೆ ಎಲ್ಲ ಥರದ ದೊಡ್ಡ ಸಮಸ್ಯೆ ಆಗ್ತದೆ ರೀ. ನಮ್ಮ ಒಂದು ಮೂಲ ಆಗ್ರಹ ಏನಂದ್ರೆ ಇದಕ್ಕೊಂದು ದೊಡ್ಡ ಬ್ರಿಡ್ಜ್ ಆಗ್ಬೇಕು. ಈ ಸಣ್ಣ ಬ್ರಿಡ್ಜ್ ಆದ ತಕ್ಷಣ ಏನು ಮಾಡ್ತಾರೆ, ಕೊಚ್ಕೊಂಡು ಹೋಗ್ಬಿಡ್ತದ. ಪ್ರತಿ ಸಲ ರಿಪೇರಿ ಮಾಡ್ತಾರೆ. ನಾವು ಸುಮಾರು ವರ್ಷದಿಂದ ನಮ್ದೊಂದು ಬೇಡಿಕೆ ಐತಿ, ಎರಡೂ ಸೇತುವೆ ದೊಡ್ಡ ಬ್ರಿಡ್ಜ್, ಕಾಲಂ ಬ್ರಿಡ್ಜ್ ಆಗ್ಬೇಕಂತ.
ಅಲ್ಲ, ಈಗ ಒಂದು ತಿಂಗಳ ಹಿಂದೆ ಮಾಡಿದ್ದಾರೆ ಸರ್ ಕಾಮಗಾರಿ, ಆದ್ರೂ ಮತ್ತು ಹಿಂಗ ಈ ರೀತಿ ಆಗಿದೆ.
ಹೌದು ರೀ, ಹೌದು. ಆಗೈತೆ. ಒಂದು ತಿಂಗಳ ಮೂರನೇ ಸಲ ರೀ ಇದು. ಇದು ಒಂದು ತಿಂಗಳ ಮೂರನೇ ಸಲ ಇದೆ. ಎರಡು ಸಲ ಮಾಡ್ಯಾರ, ಇದು ಆಗಿರೋದು ಮತ್ತೆ ಮೂರನೇ ಸಲ ಇದೆ.
ಇದಷ್ಟು ಏನು ಸ್ಥಳೀಯರ ಮಾತಾಗಿರುವಂಥದ್ದು. ಒಂದು ತಿಂಗಳಲ್ಲಿ 3 ಸಲ ಈ ಬ್ರಿಡ್ಜ್ ಸಹ ಸಂಪೂರ್ಣವಾಗಿ ಕುಸಿತ ಕಂಡಿರುವಂತಹ ಹಿನ್ನೆಲೆಯಲ್ಲಿ ಕೂಡ ಇದನ್ನ ಇನ್ನಷ್ಟು ಮೇಲ್ದರ್ಜೆಗೆ ಏರಿಸಿ ಒಂದು ಉನ್ನತ ಮಟ್ಟದ ಬ್ರಿಡ್ಜ್ ಅನ್ನ ನಿರ್ಮಿಸಿಕೊಡ್ಬೇಕು, ಸೇತುವೆಯನ್ನು ನಿರ್ಮಿಸಿಕೊಡ್ಬೇಕು ಅನ್ನುವಂಥದ್ದು ಕೂಡ ಸ್ಥಳೀಯರ ಮಾತಾಗಿರುವಂಥದ್ದು.
ಬರ್ರಿ, ನೀವು ಬರ್ಬೇ ತಗೊಂತಾರ.
ಧಾರವಾಡದಿಂದ ವಿಠಲ್ ಕರಡಿಗುಡ್ಡ, Zee Kannada News.